ಅಂದ್ರೆ ವಿಷಯ ವ್ಯಕ್ತಿಗಳಿಂದ ದೂರ ಆಗುವುದು ಸಹಜ ಐತಿ, ಆದ್ರೆ ವಿಷಯದ ರಸ ಒಳಗೆ ಕುಂತು ಮನುಷ್ಯನಿಗೆ ಘಾಸಿಗೊಳಿಸ್ತೈತಲ್ಲ, ಇದರಿಂದ ಹೆಂಗೆ ಮುಕ್ತನಾಗುವುದು, ಇದರಿಂದ ಹೆಂಗೆ ಬಿಡುಗಡೆ ಆಗಬೇಕು? ಮನಸ್ಸು ಹಿಂದಿನದನ್ನು ನೆನೆಸಬಾರ್ದದು. ಹಿಂದಿನದನ್ನು ನೆನೆದು ತಾಪ ಮಾಡ್ಕೊಳ್ಳಾರ್ದಂಗೆ ಈ ಮನಸ್ಸಿಗೆ ಏನಾದರೂ ಉಪಾಯ ಐತೇನೋ ಅಂತ ಚಿಂತನೆ ಮಾಡಿದ್ರು ಶರಣರು, ದಾರ್ಶನಿಕರು. ಆಗಿರ್ಬೋದು ಜೀವನದೊಳಗೊಂದು ಕೆಟ್ಟದ್ದು ಮಾತಾಡಿರಬಹುದು, ಜೀವನದಲ್ಲಿ ಬಡತನ ಬಂದಿರಬಹುದು, ಜೀವನದಲ್ಲಿ ಒಮ್ಮೆ ಸೋಲಾಗಿರ್ಬೋದು, ಒಮ್ಮೆ ಕೆಟ್ಟ ಗಳಿಗೆ ಬಂದಿರಬಹುದು. ಆದರೆ ಮನಸ್ಸು ಕೆಟ್ಟದ್ದನ್ನು ನೆನಪು ಮಾಡಿಕೊಂಡು ತಾಪ ಮಾಡ್ಕೊತೈತೆಲ್ಲ, ಇದರ ಇದರ ಈ ನೆನಹನ್ನು ಹೆಂಗೆ ಬಿಡಿಸ್ಬೇಕು? ಇದರಿಂದ ಹೆಂಗೆ ಬಿಡಿಸೋದು? ಈಗ ನೀವು ನೋಡ್ರಿ, ಒಂದು ಆಕಳ ಖರೀದಿ ಮಾಡ್ತೀರಿ. ಈ ಓಣ್ಯಾಗ ನೀವು ಒಂದು ಆಕಳ ಯಾವ ಓಣ್ಯಾಗಿಂದ ಖರೀದಿ ಮಾಡ್ತೀರಂದ್ರೆ, ಅಚ್ಚ ಕಡೆ ಓಣಿದ ಒಂದು ಆಕಳ, ಆ ಕಡೆ ಕಾಲನಿದ ಒಂದು ಆಕಳ ಖರೀದಿ ಮಾಡಿ ನೀವಿಲ್ಲಿ ಕಟ್ತೀರಿ. ಹಳ್ಳ್ಯಾಗ ಖರೀದಿ ಮಾಡ್ತಾರಲ್ಲ, ಬೇರೆ ಓಣ್ಯಾಗಿಂದ ಒಂದು ಆಕಳ ಖರೀದಿ ಮಾಡ್ತಾರೆ. ಅದು ಆಕಳ ಖರೀದಿ ಮಾಡಿ ಇವ ಯಾರು ಖರೀದಿ ಮಾಡಿರ್ತಾರ ಅವನ ಮನ್ಯಾಗ ಕಟ್ತಾನೆ ಇವ. ಅದು ಆಕಳ ಏನು ಮಾಡ್ತೈತಿ ಅಂದ್ರೆ, ಮೇಯಾಕೆ ಬಿಟ್ಟ ತಕ್ಷಣ ಮೇಯ್ದು ಇವನ ಮನೆಗೆ ಬರೋದಿಲ್ಲ. ಯಾವ ಖರೀದಿ ಮಾಡಿರ್ತಾನಲ್ಲ, ಯಾರ ಮನೆಯಿಂದ ಖರೀದಿ ಮಾಡಿರ್ತಾನೆ ಅವ್ರ ಮನೆಗೆ ಹೋಗ್ತಿರ್ತೈತೆ ಅದು. ಒಂದು ದಿವ್ಸ ಹೋಗ್ತೈತಿ, ಮತ್ತು ಮರುದಿವ್ಸ ಹೋಗ್ತೈತಿ, ಮತ್ತು ಮರುದಿವ್ಸ ಹೋಗ್ತೈತಿ, ಹಂಗೆ ಆಮೇಲೆ ವಾರಕ್ಕೊಮ್ಮೆ ಹೋಗಕ್ಕೆ ಶುರು ಮಾಡ್ತೈತಿ, ಹದಿನೈದು ದಿವ್ಸಕ್ಕೊಮ್ಮೆ ಹೋಗ್ತೈತಿ. ಬಿಡುವುದಿಲ್ಲ ಅದು ಆಕಳು ಹೋಗೋದು. ಮತ್ತಿವ ಅವ್ರ ಮನೆಗೆ ಹೋಗಿ ಹೊಡ್ಕೊಂಡು ಬರ್ತಿರ್ತಾನೆ. ಆದ್ರೆ ಆಕಳ ಆ ಹಳೆ ಮನೆ ನೆನಪು ಮಾತ್ರ ಬಿಡ್ತಿರೋದಿಲ್ಲ, ಆ ಮನೆಗೆ ಹೋಗ್ತಿರ್ತೈತೆ ಅದು. ಆದ್ರೆ ಒಂದು ದಿವಸ ಒಂದು ದಿವಸದಿಂದ ಅದು ಹೋಗೋದಿಲ್ಲ. ಎಂದು ಹೋಗೋದಿಲ್ಲ ಅಂದ್ರೆ, ಯಾವಾಗ ಈ ಆಕಳ ಒಂದು ಕರುವಿಗೆ ಈ ಕೊಟ್ಟಿಗೆಯೊಳಗೆ ಜನ್ಮ ಹಾಕ್ತೈತಲ್ಲ, ಅವತ್ತಿನಿಂದ ಆ ಮನೆಗೆ ಹೋಗೋದಿಲ್ಲ ಅದು. ಹಂಗೆ ಯಾವಾಗ ಮನುಷ್ಯನ ಮನಸ್ಸು ತನ್ನ ಅಂತರಂಗದೊಳಗೆ ಜ್ಞಾನ ಕರುವಿಗೆ ಜನ್ಮ ಕೊಡ್ತೈತಲ್ಲ, ಆವಾಗ ಹಿಂದಿನ ವಿಷಯಗಳನ್ನು ಮರಿಲಿಕ್ಕೆ ಶುರು ಮಾಡ್ತೈತೆ. ಪರಮ ದೃಷ್ಟ್ವಾ ನಿವರ್ತತೆ. ಶ್ರೇಷ್ಠವಾದಂಥ ಜ್ಞಾನ ಯಾವಾಗ ಅದಕ್ಕೆ ಎದ್ಯಾಗ ಬಂತು, ಯಾವಾಗ ಅದರ ಜನ್ಮ ತಾಳ್ತು, ಅಳುವು ದುಃಖ ಅಳುವುದರಿಂದ ಹೋಗೋದಿಲ್ಲ, ಅರಿವಿನಿಂದ ಹೋಗ್ತೈತಿ ಅನ್ನುವ ಸತ್ಯ ಅದಕ್ಕೆ ಗೊತ್ತಾಗಬೇಕಷ್ಟೆ. ಪರಮ ದೃಷ್ಟ್ವಾ ನಿವರ್ತತೆ. ಯಾವಾಗ ದುಃಖ ಹೋಗ್ತೈತಿ ಅಂದ್ರೆ ಒಂದಿಷ್ಟು ಒಳ್ಳೆಯದನ್ನು ಈ ಮನಸ್ಸಿಗೆ ಕೊಡಬೇಕಾಗ್ತದೆ. ಇಲ್ಲೇ ಅಕ್ಕ ಇದ್ಲಿಲ್ಲ, ನಿಮ್ಮ ನೆಲದ ಮಗಳು ಅಕ್ಕ ಮಹಾದೇವಿ. ಅಕ್ಕಿ ಇವು ಎದಕ್ಕೆ ಅಳ್ತಾವ ಇವು ಮಂದಿ ಅಂತಿದ್ಲಕ್ಕಿ. ಈ ಲೋಕದ ಮಂದಿ ಎದಕ್ಕೆ ಅಳ್ತಾವ ಇವು? ಇವು ಒಳದ ಒಂದು ನಾಲ್ಕು ವಿಷಯ ಕಳ್ತಾವ. ಎದಕ್ಕೆ ಅಳ್ತಾವ ಅಂದ್ರೆ ನನಗಿರಾಕ ಒಂದಿಟ್ಟು ನೆಳ್ಳಿಲ್ಲ ಅಂತ ಅಳ್ತಾವ, ಒಂದಿಷ್ಟು ಇರಾಕ್ ನೆಳ್ಳಿಲ್ಲ ಅಂತ ಅಳ್ತಾವ, ಇಲ್ಲ ನಮಗೊಂದು ಸ್ವಲ್ಪ ಊಟಕ್ಕೆ ಸರಿಯಾಗಿ ಸಿಗುವಲ್ದಂತ ಅಳ್ತಾವ, ಇಲ್ಲ ನಮ್ಗೊಟ್ಟ ನಮ್ಮ ಸಂಬಂಧಿಕರು ಯಾರು ನಮಗೆ ಮಾತಾಡಿಸುವಲ್ರಂತ ಅಳ್ತಾವ. ಇವ ಮೂರು ವಿಷಯ ಕಳ್ತಾವ ಇವು ಮಂದಿ ಅಂತ. ಅಕ್ಕ ಅಂತಾಳ, ಚನ್ನ ಮಲ್ಲಿಕಾರ್ಜುನ ದೇವ ಆನು ಪರಮ ಸುಖಿಯಾದೆ. ಸುಮ್ಮನೆ ವಿಚಾರ ಮಾಡ್ರಿ, ನಮಗೆ ಚಲೋ ಮನಿ ಐತಿ, ಹೊಲ ಅದಾವ, ಅಡಿಕೆ ತೋಟ ಅದಾವ, ಬ್ಯಾಂಕ್ ಬ್ಯಾಲೆನ್ಸ್ ಅದಾವ, ಕೇಳೋರು ಅದಾರ, ಎಲ್ಲ ಇದ್ದೂ ನಮಗೆ ದುಃಖ ಹೋಗಿಲ್ಲ. ಬಂದ ಒಲಿದು ಬಂದ ಪಟ್ಟದರಸಿಯ ಪದವಿಯನ್ನೇ ತ್ಯಾಗ ಮಾಡಿದ ಅಕ್ಕ ಏನೂ ಇಲ್ಲ ದಿಗಂಬರವಾಗಿ ಹೊರಟಂತ ಅಕ್ಕ ಅಂತಾಳ, ಆನು ಪರಮ ಸುಖಿಯಾದೆ. ಏನೂ ಇಲ್ಲದ ಹೆಣ್ಮಗಳು ನಾನು ಪರಮ ಸುಖಿಯಾದೆ ಅಂತಾಳ. ಎಲ್ಲ ಇರುವಂಥ ನಾವು ಆನು ಪರಮ ದುಃಖಿಯಾದೆ ಅಂತ ನಾವಂತೀವಿ. ಅಲ್ಲ, ಏನೂ ಇಲ್ಲದ ಆ ಜಿಜ್ಞಾಸುವಿನಲ್ಲಿ ಸುಖವಾಗಿರುವಂಥದ್ದೇನಿತ್ತು ಆಕೆ ಅಂತಾಳೆ. ಇವು ಇವು ಅಳದ ಮೂರಕ್ಕೆ ಕಳ್ತಾವ ಇವು ಮಂದಿ. ಒಂದಿಟ್ಟು ನೆರಳು ಬೇಕಂತ ಅಳ್ತಾವ, ಒಂದಿಷ್ಟು ಪ್ರಸಾದಕ್ಕೆ ಅಳ್ತಾವ, ಇಲ್ಲಿಲ್ಲಂದ್ರೆ ನಮ್ಮ ಮನೆಯವ್ರು ಯಾರು ನಮಗೆ ಮಾತಾಡ್ಸೋದಿಲ್ಲ ಅಂತ ಅಳ್ತಾವ ಅಷ್ಟೇ. ನಾ ಯಾಕೆ ಸುಖವಾಗಿದ್ದೀನಿ ಅಂದ್ರೆ ಅಕ್ಕ ಎಷ್ಟು ಕ್ಲಿಯರ್ ಮಾಡ್ತಾಳಂದ್ರೆ, ಏನು ಹೊಟ್ಟೆ ಹಸಿತ ಯಾರೋ ಪ್ರೀತಿಯಿಂದ ಒಂದು ಒಬ್ಬರ ಮನೆ ಮುಂದೆ ಕೇಳಿ ಒಂದಿಷ್ಟು ಊಟ ಮಾಡ್ತೀನಿ, ಹಸಿವಾದೊಡೆ ಭಿಕ್ಷಾನ್ನಗಳುಂಟು. ಒಂದಿಷ್ಟು ನೀರಡಿಕೆ ಆತ ಕೆರೆ ಹಳ್ಳ ಬಾವಿ ಹೊಳೆಗಳದವ ನೀರು ಕುಡಿತೀನಿ. ಒಂದಿಷ್ಟು ಮಕ್ಕೋಬೇಕನ್ನಿಸ್ತಾ ಶಯನಕ್ಕೆ ಹಾಳು ದೇಗುಲಗಳುಂಟು. ಮತ್ತು ಈ ಮಂದಿ ಜೊತೆಗೆ ಮಾತಾಡಕ್ಕೆ ಹೋಗ್ತೀನಿ, ಅವ್ರು ಮಾತಾಡಿದ್ರೆ ಮಾತಾಡ್ಸಕ್ಕೆ ಹೋದ್ರೆ ಮಾತಾಡ್ತೀನಿ. ಅಕಸ್ಮಾತ್ ಅವ್ರು ಮೂಗು ಮುರ್ಕೊಂಡು ಆ ಕಡೆ ಹೋದ್ರಂದ್ರೆ ಅವ್ರು ಕೂಡ ನಾ ಯಾಕೆ ಮಾತಾಡಕ್ಕೆ ಹೋಗಲಿ, ನಾನು ಈ ಜನರ ಜೊತೆ ಮಾತಾಡೋದಿಲ್ಲ, ಸಾಕ್ಷಾತ್ ಜೇವ ಚನ್ನ ಮಲ್ಲಿಕಾರ್ಜುನನೊಂದಿಗೆ ಮಾತಾಡ್ತೀನಿ, ಜನರ ಜೊತೆ ಯಾಕೆ ಮಾತಾಡಕ್ಕೆ ಹೋಗಲಿ ನಾನು? ಆತ್ಮ ಸಂಗಾತಕ್ಕೆ ಚನ್ನ ಮಲ್ಲಿಕಾರ್ಜುನ ದೇವನೀಯನಗುಂಟು. ಏನೂ ಇಲ್ಲಾರದ ತಾಯಿ ತಾನು ಎಷ್ಟು ಸುಖವಾಗಿ ಅದಾಳ, ಎಲ್ಲ ಇದ್ದು ನಮಗೆ ಯಾಕೆ ದುಃಖ ಆಗ್ತೈತೆ ಅನ್ನುವುದೇ ಚಿಂತನೆ ಅಷ್ಟೆ. ಅದಕ್ಕೆ ಮನುಷ್ಯನಿಗೆ ದುಃಖ ಹೋಗಬೇಕಾದ್ರೆ ತಿಳ್ಕೊಳ್ಳೋದಷ್ಟೇ. ಒಂದಿಷ್ಟು ತಾವೇನು ಮಾಡಿರಲ್ಲಿ ಒಂದಿಷ್ಟು ಜ್ಞಾನ ಬೇಕು ಮನುಷ್ಯನಿಗೆ, ಅನುಭಾವಿಗಳ ಮಾತು ಬೇಕು. ಜ್ಞಾನದ ಮಾತುಗಳಿಂದ ಈ ಮನಸ್ಸು ಏನಾಗ್ತದೆ, ತಿಳಿ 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 ಆಗಲಿಕ್ಕೆ ಶುರು ಮಾಡ್ತದೆ. ಈಗ ನೀವು ಹಿಂದೆ ಕೊರೋನಾ ಬಂದಿತ್ತು ನೋಡ್ರಿ, ಈಗೂ ಕೇಳಾಕತ್ತಾರ ಅಗಾಲಿ ಅಲ್ಲೆಲ್ಲೆಲ್ಲೆಲ್ಲ ಅಂಥೇಳಿ. ಈಗೇನು ಯಾರು ಹೆದರಲ್ಲ, ಅದಕ್ಕೆ ಅದ ಹೆದರು ಹೋಗ್ಬೇಕು ಈಗೇನು ಮೇಲೆ. ನಮಗೆ ಕೊರೋನಾ ಬರಬಾರ್ದಂತ ತಿಳ್ಕೊಂಡು ನಾವೇನು ಹಾಕ್ಕೊಂತಿದ್ವಿ ಹೇಳಿ? ಮಾಸ್ಕ್ ಹಾಕ್ಕೊಂತಿದ್ವಿ. ಅಂದ್ರೆ ಇನ್ನೊಬ್ಬರ ರೋಗ ನಮಗೆ ಹರಡಬಾರ್ದು ಅಂದ್ರೆ ಹೆಂಗೆ ಮಾಸ್ಕ್ ಹಾಕ್ಕೊಂತಿದ್ವಿ, ಹಂಗೆ ಹೊರ ಜಗತ್ತಿನ ಚಿಂತೆ ದುಃಖ ನಮ್ಮ ಮನಸ್ಸಿಗೆ ಆವರಿಸಬಾರ್ದು ಅಂದ್ರೆ ಶರಣರ ಅನುಭಾವಿ ಜ್ಞಾನದ ಮಾತುಗಳು ಒಂದು ಮಾಸ್ಕ್ ಹಾಕೋಬೇಕಾಗ್ತೈತಿ ಮನುಷ್ಯನಿಗೆ, ಅದಕ್ಕೂ ಬೇಕಾಗ್ತದೆ.
ದುಃಖ ತಡಿಬೇಕಾದ್ರೆ ಒಂದಿಷ್ಟು ಜ್ಞಾನದ ಮಾತುಗಳ ಅವಶ್ಯಕತೆ ಅದಾವ ಮನುಷ್ಯ. ಈ ಬೋಧಿಧರ್ಮ ಅಂತ ಇದ್ದ, ಬೋಧಿಧರ್ಮ ಬೌದ್ಧ ಧರ್ಮದಲ್ಲಿ ಬೋಧಿಧರ್ಮ ಅಂತಿದ್ದ. ಬೋಧಿಧರ್ಮ ಅವ ಚೈನಾಕ್ಕೆ ಹೋದ. ಈಗ ಹೆಂಗೆ ವಸ್ತುಗಳನ್ನು ಎಕ್ಸ್ಪೋರ್ಟ್ ಮಾಡ್ತಾರಲ್ಲ, ಅವಾಗ ಸನ್ಯಾಸಿಗಳನ್ನು ಎಕ್ಸ್ಪೋರ್ಟ್ ಮಾಡ್ತಿದ್ರು. ಬೌದ್ಧ ಧರ್ಮವನ್ನು ಪ್ರಚಾರ ಮಾಡಲಿಕ್ಕೆ ಬೋಧಿಧರ್ಮ ಚೈನಾಕ್ಕೆ ಹೋದ. ಅಲ್ಲಿ ಸನ್ಯಾಸಿಗಳೆಲ್ಲ ಅವ್ರು ನೋಡಿದ್ನಲ್ಲ, ಭಾಳ ವೀಕ್ ಇದ್ರು ಅವರು, ಅಶಕ್ತರಿದ್ದರು. ಅವ್ರಿಗನ್ನಿಸ್ತು ಕುಂಗ್ಫು, ಕುಂಗ್ಫು ಅಂತ ಕೇಳಿರಿಲ್ಲ ಈಗ ನೀವು ಕರಾಟೆ ಅಂತೀರಲ್ಲ, ಆ ಟೈಪ್ ಚೈನಾದೊಂದು ಮಾರ್ಷಲ್ ಆರ್ಟ್ ಅದು, ಅದಕ್ಕೆ ಕುಂಗ್ಫು ಅಂತ ಕರೀತಾರೆ. ಈ ಜಾಕಿ ಚೈನಾಗೇನ ಆಡ್ತಿದ್ರಲ್ಲ ಅದನ್ನು ಕುಂಗ್ಫು ಅಂತ ಕರೀತಾರೆ. ಬೋಧಿಧರ್ಮ ಕುಂಗ್ಫು ಕಲಿಸ್ದ ಚೈನಾದ ಸನ್ಯಾಸಿಗಳಿಗೆ. ಬೋಧಿಧರ್ಮ ನಿತ್ಯ ದುಃಖಿಗಳಾಗಿ ಬಂದ ಜನರ ಸಲುವಾಗಿ ಪ್ರವಚನ ಮಾಡ್ತಿದ್ದ. ಏನು ಮಾಡ್ತಿದ್ದ? ಪ್ರವಚನ ಹೇಳ್ತಿದ್ದ. ಜನರ ದಿವಸ ಸಾಯಂಕಾಲ ಆಗ್ತಿತ್ತು, ಜನ ಪ್ರವಚನಕ್ಕೆ ಬರ್ತಿದ್ರು, ಕುಂದಿರ್ತಿದ್ರು, ಪ್ರವಚನ ಮಾಡ್ತಿದ್ದ. ಯಾರು? ಬೋಧಿಧರ್ಮ. ಆದ್ರೆ ಆಶ್ಚರ್ಯ ಏನು ಅಂದ್ರೆ, ಈಗ ನಾವು ಹೆಂಗೆ ಹೇಳ್ತೀವಿ ಹಂಗೆ ಹೇಳ್ತಿದ್ದಿಲ್ಲ. ಈಗ ನಾ ಮುಂದೆ ಹೇಳಕತ್ತೀನಿ, ನೀವು ನನ್ನ ಮುಂದೆ ಕುಂತೀರಿ, ನಿಮ್ಮ ಕಡೆ ಮುಖ ಮಾಡಿ ನಾ ಪ್ರವಚನ ಮಾಡ್ತೀನಿ. ಆದ್ರೆ ಬೋಧಿಧರ್ಮ ಹಂಗಲ್ಲ. ಅವ ಮಂದಿ ಹಿಂಗೆ ಕುಂತಿರ್ತಿದ್ರು, ಅವ್ರ ಕಡೆ ಬೆನ್ನು ಮಾಡಿ ಗ್ವಾಡಿಗೆ ಮುಖ ಮಾಡಿ ಪ್ರವಚನ ಮಾಡ್ತಿದ್ದ. ಆ ರಾಜ ಬಂದ, ಊರಿನ ರಾಜ, ಆಶ್ಚರ್ಯ ಆತ, ಅಲ್ಲ ಎಷ್ಟು ಮಂದಿ ನಿಮ್ಮ ಪ್ರವಚನ ಕೇಳಕ್ಕೆ ಬಂದಾರ ಬರ್ತಾರ, ನೀವು ನೋಡಿದ್ರೆ ಅವ್ರ ಕಡೆ ಬೆನ್ನು ಮಾಡಿ ಗ್ವಾಡಿಗೆ ಪ್ರವಚನ ಹೇಳ್ತಿರಲ್ಲ ಯಾಕ ಅಂತ. ಅವಾಗ ಬೋಧಿಧರ್ಮ ಅಂದ, ಅದಕ್ಕೆ ಹೇಳೋದು ಅಷ್ಟೇ, ಇವು ಕೇಳೋದು ಅಷ್ಟೇ ಅಂತ. ಅದನ್ನೂ ಬದಲಾಗಲ್ಲ, ಇವು ಬದಲಾಗಲ್ಲ, ಅದಕ್ಕೆ ಹೇಳೋದು ಅಷ್ಟೇ, ಇದಕ್ಕೆ ಹೇಳೋದು ಅಷ್ಟೇ. ಅವ ರಾಜ ಒಂದು ಚಲೋ ಪ್ರಶ್ನೆ ಮಾಡಿದ, ಹೌದು ಕರೆಕ್ಟು, ಮತ್ತು ಗ್ವಾಡಿಗೆ ಹೇಳೋದು ಒಂದೇ, ಜನರಿಗೆ ಹೇಳೋದು ಒಂದೇ ಅಂತಿದ್ರ ಪ್ರವಚನರೇ ಯಾಕೆ ಹೇಳಕ್ಕೆ ಹೋಗ್ತೀರಿ ನೀವು? ಹೇಳಬಾರ್ದಾಗಿತ್ತಲ್ಲ. ಗ್ವಾಡಿಗೆ ಹೇಳೋದು ಒಂದೇ, ಇವ್ರಿಗೆ ಹೇಳೋದು ಒಂದೇ ಅಂತ ನಿಮ್ಮ ಮನಸ್ಸಿನಾಗಿದ್ರ ಪ್ರವಚನರೇ ಯಾಕೆ ಹೇಳಕ್ಕೆ ಹೋಗ್ತೀರಿ ನೀವು? ಅವಾಗ ಬೋಧಿಧರ್ಮ ರಾಜನಿಗೊಂದು ಮಾತು ಹೇಳ್ದ, ಯಾಕೆ ಒಳ್ಳೆಯ ವಿಚಾರ ಹೇಳಬೇಕು, ಒಳ್ಳೆಯ ವಿಚಾರ ಕೇಳಬೇಕು, ಜ್ಞಾನದ ಮಾತು ಕೇಳಬೇಕು ಅಂದ್ರೆ ನೋಡು ಮಹಾರಾಜ, ಗ್ವಾಡಿಗೆ ಹೇಳೋದು ಜನರಿಗೆ ಹೇಳೋದು ಒಂದೇ ಅಂತ ಗೊತ್ತಿದ್ರು ನಾ ಪ್ರವಚನ ಹೇಳೋದು ಬಿಟ್ಟಿಲ್ಲ. ಯಾಕಂದ್ರೆ ಈಗ ನಿಮ್ಮ ಮನ್ಯಾಗ ನೀವು ರಾತ್ರಿ ಅಡುಗೆ ಮಾಡ್ತೀರಿ, ಅಡುಗೆ ಮಾಡಿದ ಪಾತ್ರೆ ಸಾಮಾನು ಇರ್ತಾವಿಲ್ಲ. ಪಾತ್ರೆ ಸಾಮಾನು ಬೆಳಿಗ್ಗೆ ಅನ್ನ ಸಾರು ಚಪಾತಿ ಇಡ್ಲಿ ನಿನ್ನೆ ಮಾಡಿದ ಪಾತ್ರೆಯೊಳಗೆ ಮಾಡ್ತೀರೋ ತೊಳೆದು ಮಾಡ್ತೀರೋ? ತೊಳೆದು ಮಾಡ್ತೀವಿಲ್ಲ. ಅದಕ್ಕೆ ಅವ ಬೋಧಿಧರ್ಮ ಹೇಳ್ತಾನೆ, ಹೆಂಗೆ ನಿನ್ನ ಮನೆಯೊಳಗಿನ ಪಾತ್ರೆ ದಿವಸ ತೊಳೆದು ನೀನು ಅಡುಗೆ ಮಾಡ್ತೀಯಲ್ಲ, ಮುಸುರಿ ಹತ್ತಿದ ಪಾತ್ರೆ ತೊಳೆದು ಅಡುಗೆ ಮಾಡ್ತೀಯಲ್ಲ, ಹಂಗೆ ಮನಸ್ಸು ಅನ್ನೋದು ಪ್ರತಿನಿತ್ಯ ನೂರಾರು ಕೆಟ್ಟ ವಿಷಯಗಳ ಮುಸುರಿ ಪಾತ್ರೆ ಆಗಿರ್ತೈತಿ. ಬೆಳಿಗ್ಗೆದ್ದು ಹೊರಗೆ ನಿನ್ನ ಮನೆ ಪಾತ್ರೆ ತೊಳೆದನ ನೀವು ಊಟ ಮಾಡಬೇಕು, ಹಂಗೆ ಮನಸ್ಸಿನ ಪಾತ್ರೆ ತೊಳ್ಕೊಂತ ಒಳ್ಳೆಯ ವಿಚಾರಗಳನ್ನು ಒಳಗೆ ತಗೋಬೇಕು. ಅದಕ್ಕೆ ನನ್ನ ಸಲುವಾಗಿ ನಾನು ಮಾಡೋದು ಇದನ್ನು, ಬೇರೆಯವರ ಸಲುವಾಗಿ ಅಲ್ಲ, ನನ್ನ ಸಲುವಾಗಿ ಒಳ್ಳೆಯ ವಿಚಾರಗಳನ್ನು ಕೇಳೋದು ಮನುಷ್ಯ. ಜ್ಞಾನ, ಜ್ಞಾನದ ಮಾತು, ಅನುಭಾವಿಗಳ ಮಾತು ಅಷ್ಟು ಮುಖ್ಯ ಮನುಷ್ಯನಿಗೆ. ಚಲೋ ಮಾತು ಕೇಳ್ತಿರ್ಬೇಕು, ಜ್ಞಾನದ ಮಾತು ಕೇಳ್ತಿರ್ಬೇಕು ಮನುಷ್ಯ. ಈಗ ನೀವು ಮನೆ ಕಟ್ತೀರಿ, ಯಾಕೆ ಒಳ್ಳೆಯ ಮಾತು ಕೇಳಬೇಕ್ರಿ, ಯಾಕೆ ಅನುಭಾವಿಗಳ ಮಾತು ಕೇಳಬೇಕು, ಯಾಕೆ ಜ್ಞಾನದ ಮಾತು ಕೇಳಬೇಕು ಅಂದ್ರೆ, ಈಗ ನೀವು ಮನೆ ಕಟ್ತೀರಿ, ಮನೆ ಕಟ್ಟಾಕ ಮನೆ ಕಟ್ಟಿ ಆರ್ ಸಿ ಸಿ ಹಾಕ್ತೀರಿ. ಆರ್ ಸಿ ಸಿ ಹಾಕಾಕ ಎ ಸಿ ಸಿ ಸಿಮೆಂಟ್ ತಂದಿರಿ, ಜೆ ಎಸ್ ಡಬ್ಲ್ಯೂ ಕಬ್ಬಣ ತಂದಿರಿ. ಅದನ್ನು ಸ್ಟ್ರಕ್ಚರಲ್ ಇಂಜಿನಿಯರ್, ಆರ್ಕಿಟೆಕ್ಟ್ ಇಂಜಿನಿಯರ್ನೆಲ್ಲ ಬಳಸಿರಿ. ಆದ್ರೆ ಆರ್ ಸಿ ಸಿ ಹಾಕಿದ ಮೇಲೆ ಅದು ಕ್ರ್ಯಾಕ್ ಬರಬಾರ್ದು ಅಂದ್ರೆ ಅದಕ್ಕೆ ಕ್ಯೂರಿಂಗ್ ಮಾಡ್ಬೇಕು ನೀವು, ಹೌದಲ್ಲ? ಅಕಸ್ಮಾತ್ ಆರ್ ಸಿ ಸಿ ಕ್ಯೂರಿಂಗ್ ಇರದೇ ಇದ್ರೆ ಕ್ರ್ಯಾಕ್ ಬರ್ತೈತೆ ಅದು. ಹೆಂಗೆ ಮನಿಗೆ ಹಾಕಿದ ಆರ್ ಸಿ ಸಿ ಕ್ಯೂರಿಂಗ್ ಇರಲಿಲ್ಲ ಅಂದ್ರೆ ಕ್ರ್ಯಾಕ್ ಬರ್ತೈತಿ, ಹಂಗೆ ಇದು ಸಂಸಾರ ಅನ್ನುವಂಥದ್ದೊಂದು ಆರ್ ಸಿ ಸಿ ಇದು. ಇದಕ್ಕೆ ಶರಣರ ಮಾತಿನ ಕ್ಯೂರಿಂಗ್ ಇರದೇ ಇದ್ರೆ ಇದು ಸಹಿತ ಕ್ರ್ಯಾಕ್ ಬರಕ್ಕೆ ಶುರು ಮಾಡ್ತೈತಿ. ಇದಕ್ಕೂ ಕ್ಯೂರಿಂಗ್ ಮಾಡ್ಕೊಂತಿರ್ಬೇಕು ಅಷ್ಟ ದಿವಸ. ಎಷ್ಟು ಕ್ಯೂರಿಂಗ್ ಮಾಡ್ತೀವಿ ಅಷ್ಟು ಗಟ್ಟಿ ಹಾಕೋಂತ ಹೋಗ್ತಿರ್ತೈತಿ ಇದು. ಅದಕ್ಕೆ ಜ್ಞಾನದ ಮಾತುಗಳನ್ನು ಸದಾ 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 ಯಾರ ಹೇಳಿ ಮೆಲುಕು ಹಾಕ್ತಿರ್ಬೇಕಾಗ್ತೈತಿ ಮನುಷ್ಯ. ಮನುಷ್ಯನಿಗೆ ಚಿಂತೆ, ದುಃಖ, ನೋವು, ನಿರಾಶೆಗಳಿಂದ ಅವ ದೂರ ಆಗಬೇಕಾದ್ರೆ ಜ್ಞಾನದ ಮಾತು ಕೇಳ್ತಿರ್ಬೇಕು. ಜ್ಞಾನ ಏನು ಮಾಡ್ತೈತಿ ಅಂದ್ರೆ ಮನುಷ್ಯನಿಗೆ ತಿಳಿಸಿಕೊಡ್ತೈತಿ. ಏನು ತಿಳಿಸಿಕೊಡ್ತೈತಿ ಅಂದ್ರೆ ಹೆಂಗೈತಿ ಹಂಗೆ ತಿಳ್ಕೊಬೇಕಂತ ಹೇಳ್ತೈತಿ ಅಷ್ಟ. ಜ್ಞಾನ ಅಂದ್ರೆ ಮತ್ತೇನಲ್ಲ, ಇರುವುದನ್ನು ಇದ್ದಂತೆ ತಿಳ್ಕೊಳ್ಳೋದ ಜ್ಞಾನ. ಇರುವುದು ಒಂದು, ನೀ ತಿಳ್ಕೊಳ್ಳೋದೊಂದು ಆತು ಅಂದ್ರೆ ಅದೇ ಅಜ್ಞಾನ ಅಷ್ಟೆ. ಇರುವುದನ್ನು ಇರುವಂತೆ ತಿಳ್ಕೊಳ್ಳೋದು ಜ್ಞಾನ, ಇರುವುದೊಂದು ನೀ ತಿಳ್ಕೊಳ್ಳೋದೊಂದು ಆತು ಅಂದ್ರೆ ಅಜ್ಞಾನ ಅಷ್ಟೆ. ಇರುವುದನ್ನು ಮನುಷ್ಯ ಇರುವಂತೆ ತಿಳ್ಕೊಬೇಕು, ಇದ್ದದ್ದನ್ನು ಇದ್ದಂತೆ ತಿಳ್ಕೊಬೇಕಷ್ಟೆ. ಅದಕ್ಕೆ ಜ್ಞಾನ ಅಂತ ಕರೀತಾರೆ.